Hello, welcome back to my another vlog. ಇವತ್ತಿನ ವ್ಲಾಗ್ ತುಂಬಾ ಸ್ಪೆಷಲ್. ಏನಂತ ಅಂದರೆ, ನಾವು ಕಾರ್ ತೊಗೊಂಡಿದ್ಮೇಲೆ ಊರಿಗೆ ಮೊದಲನೇ ಸತಿ ಹೋಗ್ತಾ ಇದ್ದೀವಿ. ಅದರ ಜೊತೆಗೆ ನಮ್ಮ ಮನೆ ದೇವ್ರಿಗೆ ಪೂಜೆನೂ ಕೂಡ ಮಾಡಿಸ್ಕೊಂಡು ಬರೋಣ ಅಂತ ಇದೆ. ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ, ಹೇಗೆಲ್ಲ ಇರುತ್ತೆ ಅಂತ ಅಂದ್ಬಿಟ್ಟು ನಮ್ಮ ಜೊತೆ ನೀವು ಕೂಡ ನಮ್ಮ ಊರಿಗೆ ಪಯಣನ ಬೆಳೆಸಿ. ಇವತ್ತು ಮಂಗಳವಾರ, ಪೂಜೆ ಎಲ್ಲ ಆಯಿತು, ನಿಮಗೆ ತೋರಿಸ್ತೀನಿ. ಆ್ಯಂಡ್ ಅದರ ಜೊತೆಗೆ ನಾವು ಏನು ನಮ್ಮ ಅಪಾರ್ಟ್ಮೆಂಟಲ್ಲಿ ನಾವು ತಗೊಂಡಿರುವಂತಹ ಮನೆ ಏನಿದೆ ತುಂಬಾ ಸ್ಪೆಷಲ್ ಅಂತ ಅನಿಸುತ್ತೆ. ಆಬ್ವಿಯಸ್ಲಿ ನಾವು ಏನೇ ತೊಗೊಂಡ್ರು ನಮಗೆ ಸ್ಪೆಷಲ್. ಏನಕ್ಕಪ್ಪ ಅಂತಂದರೆ ಇವತ್ತು ಅಮಾವಾಸ್ಯೆ ಇರೋದ್ರಿಂದ, ಮತ್ತು ಇನ್ನೊಂದು ನಮ್ಮ ನಿಮಗಿಲ್ಲಿ ಒಂದು ಸ್ಪೆಷಲ್ ಆಗಿ ಒಂಥರ ತುಂಬ ಚೆನ್ನಾಗಿ ಅನ್ನೋ ಒಂದು ಸೀನ್ನ ತೋರಿಸ್ತೀನಿ. ಆ್ಯಂಡ್ ಆಮೇಲೆ ಹೇಳ್ತೀನಿ ಏನಂತ ಅಂದ್ಬಿಟ್ಟು. ಲೈಟ್ ಆಫ್ ಮಾಡಲೇಬೇಕಾಗತ್ತೆ. ಆ್ಯಂಡ್ ಈಗ
ನಮ್ಮ ಮನೆ ಬಾಲ್ಕನಿನ ಸರ್ಸಿದ್ರೆ ಒಂದು ಸರ್ಕಲ್ ಕಾಣುತ್ತೆ. ಆ ಸರ್ಕಲಲ್ಲಿ ಒಂದಷ್ಟು ಮರಗಳಿದೆ. ಅರಳಿ ಮರ, ಬೇವಿನ ಮರ ಮತ್ತು ಬನ್ನಿ ಮರ, ದೇವರುಗಳು ವಾಸ ಇರುವಂತಹ ಸ್ಥಳ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ನಮ್ಮ ಅಪಾರ್ಟ್ಮೆಂಟ್ ಕಮ್ಯುನಿಟಿನಲ್ಲಿ ಕೆಲವರು ಪ್ಲ್ಯಾನ್ ಮಾಡಿಬಿಟ್ಟು ಅಲ್ಲಿ ತುಳಸಿ ಗಿಡನ ಹಾಕಿದ್ದಾರೆ. ಅಲ್ಲಿ ತುಳಸಿ ಗಿಡನ ನೆಟ್ಟಿ ಪೂಜೆ ಎಲ್ಲ ಮಾಡಿದರು. ಸೊ ಲಕ್ಷ ದೀಪಗಳನ್ನು ಹಚ್ಚುವಂಥ ಒಂದು ಹೇಳಿದರು. ಸೊ ವಾಟ್ಸಪ್ಪಲ್ಲಿ ಜಸ್ಟ್ ಹಾಗೆ ಚಾಟ್ ಇರುತ್ತೆ. ಹಾಗಂತ ಅಂದಾಗ ನಾನು ಕೂಡ ದೀಪ ಹಚ್ಚೋಣ, ಚೆನ್ನಾಗಿರುತ್ತೆ ಅಲ್ವಾ, ಎಲ್ಲ ಒಂದು ಪಾಸಿಟಿವ್ ವೈಬ್ ಅಲ್ವಾ ಅಂತ ಅಂದ್ಕೊಂಡು ಹೇಗಿದ್ರು ಸ್ನಾನ ಮಾಡಿಕೊಂಡು ಹೊರಡೋದಕ್ಕೆ ಊರಿಗೆ ರೆಡಿಯಾಗಿದ್ವಿ. ಸೊ ಅಮಾವಾಸ್ಯೆ ಬೇರೆ ಇತ್ತು ಅವತ್ತು, ಸರಿ ಆಯಿತು ಅಂತ ಅಂದ್ಕೊಂಡು ಅಲ್ಲಿ ದೀಪ ಹಚ್ಚಿ ಇಟ್ಟಿದ್ದಾರೆ. ಆ್ಯಂಡ್ ಕೆಳಗಡೆ ಹೋದಾಗ ನಾನು ತೋರಿಸ್ತೀನಿ, ನಾನು ದೀಪ ಹಚ್ಚುತ್ತೀನಿ ಅಲ್ಲಿ ಹೇಗಿದೆ ಅಂತ ಅಂದ್ಬಿಟ್ಟು. ನನಗೆ ತುಂಬ ಖುಷಿ ಆಗೋದು ನಮ್ಮ ಮನೆ ಅಕ್ಕಪಕ್ಕ ಈ ಥರ ಒಳ್ಳೆ ದೇವ್ರ ಮರಗಳಿರೋದು ತುಂಬಾ ಖುಷಿ ಅಲ್ವಾ.
ಇವಾಗ ನಾನು ಅಷ್ಟೇ ನಿಂಬೆಹಣ್ಣಿನಲ್ಲಿ ಎರಡು ದೀಪ ಮಾಡಿದ್ದೀನಿ. ದೀಪನ ಅಲ್ಲಿ ಮಣ್ಣಿಂದು ದೀಪ ಏನು ಹಿಡ್ಕೊಂಡು ಹೋಗಿ ಅಲ್ಲೇ ಹಚ್ಬಿಟ್ಟು ಬರೋದಕ್ಕಿಂತ ನಿಂಬೆಹಣ್ಣಿನ ದೀಪ ಹಚ್ಬಿಟ್ಟು ಬಂದ್ರಾಯಿತು ಅಂತ ಅಂದ್ಕೊಂಡೆ. ಅದಾದಮೇಲೆ ನೆಕ್ಸ್ಟು ನಾವು ಹೊರಡಬೇಕು. ಕಾರ್ ಸ್ವಲ್ಪ ವಾಶ್ ಮಾಡಬೇಕು. ಇವತ್ತು ಹುಣ್ಣಿಮೆ ಸಾರಿ ಅಮಾವಾಸ್ಯೆ ಇರೋದ್ರಿಂದ ಕಾರ್ ವಾಶ್ ಮಾಡಿ then ಆಮೇಲೆ ಟ್ರಾವೆಲ್ ಮಾಡ್ತೀವಿ. ಪುಟ್ಟದಾಗಿ ಬ್ಯಾಗ್ ಕೂಡ ರೆಡಿ ಇದೆ. ಸೊ ಇದು ಬ್ಯಾಗ್ ನಾನು ಎಲ್ಲಿ ಅಮೆಜಾನ್ನಲ್ಲಿ ತೊಗೊಂಡಿದ್ದೆ. ಇದು ಇದು ಇದರಲ್ಲಿ ಆಲ್ಮೋಸ್ಟು ನಾದು ನನಗೆ ಒಂದೊಂದು ದಿನಕ್ಕೆ ಎರಡು ದಿನ ತನಕ ಟ್ರಾವೆಲ್ ಮಾಡುವಾಗ ತೊಗೊಂಡೋಗೋದಕ್ಕಾಗುವಂಥ ಬಟ್ಟೆಗಳಾಗುತ್ತೆ. ಇದು ಇದು ಅಷ್ಟೇ, ಇದು ಅಮೆಝಾನಲ್ಲೇ ತೊಗೊಂಡಿದ್ದು. ಇದು ಈಗ ನಾನು ವೇರ್ ಮಾಡಬೇಕಂತ ಅಂದ್ಕೊಂಡಿರೋ kurta. Okay, let's ready.
I am ready. Night travel ಅಂತ ಅಂದಿದ್ದ ತಕ್ಷಣ ನಾವು ಯಾವುದೇ ಸ್ಕಿನ್ ಕೇರ್ ಮಾಡೋದು ತಪ್ಪಾಗುತ್ತೆ. ಯಾಕೆ ಅಂದರೆ ಟ್ರಾವೆಲ್ ಮಾಡಿರ್ತೀವಿ,
ಹೋಗಿದ ತಕ್ಷಣ ಮಲ್ಕೊಂಡ್ರೆ ಸಾಕಪ್ಪ ಅಂತ ಅನಿಸಿರುತ್ತೆ, ಫೇಸ್ ವಾಶ್ ಮಾಡಲ್ಲ. ಹಾಗಾಗಿ ನಾನು ಏನು ಮಾಡ್ತೀನಿ ಅಂತಂದರೆ ಜಸ್ಟ್ ರೋಸ್ ಮಿಸ್ಟ್ ಏನಿದೆ ಅದರ ಅದನ್ನು ಸ್ಪ್ರೇ ಮಾಡ್ಕೊಳ್ತೀನಿ. Then lipstick ಅಂತೂ ಬಿಡೋದಕ್ಕೆ ಮನಸ್ಸೇ ಆಗಲ್ಲ. ಸೊ ಆಬ್ವಿಯಸ್ಲಿ ಲಿಪ್ಸ್ಟಿಕ್ನ ಅಪ್ಲೈ ಮಾಡ್ತೀನಿ. ಎಕ್ಸ್ಪೆಷಲಿ ನನಗೆ ಸ್ವಲ್ಪ ಲೈಟ್ ಕಲರ್ ತುಂಬ ಇಷ್ಟ ಆಗುತ್ತೆ. ಬಟ್ ನನ್ನ ಸ್ಕಿನ್ ಫೇರ್ ಇರೋದ್ರಿಂದ ಡಾರ್ಕ್ ಕಲರ್ ಚೆನ್ನಾಗಿ ಕಾಣುತ್ತೆ. ಬಟ್ ನೈಟ್ ಅಲ್ವಾ, ಕ್ಯಾಶುವಲ್ ಟ್ರಾವೆಲ್, ಸೊ ಹಾಗಾಗಿ ಲೈಟ್ ನ್ಯೂಡ್ ಕಲರ್ ಇರುವಂಥ ಲಿಪ್ಸ್ಟಿಕ್ನ ಅಪ್ಲೈ ಮಾಡಿದ್ದೀನಿ ಮಾಮಾ ಅರ್ತಿಂದು. ಆ್ಯಂಡ್ ಲಾಸ್ಟ್ ವೀಡಿಯೋದಲ್ಲಿ ಹಾಕಿದ್ದೀನಿ, ಬೇಕಾದರೆ ಚೆಕ್ ಮಾಡಿ, ತುಂಬ ಪ್ರಾಡಕ್ಟ್ಸ್ ಇದೆ. Then ಯಾ ಕುಂಕುಮ. ಇವಾಗ ಹೋಗಿ ದೀಪ ಹಚ್ಬಿಟ್ಟು ಆಮೇಲೆ ನಂದು ಬಂದಮೇಲೆ ಕಾರೆಲ್ಲ ವಾಶ್ ಮಾಡಿ ಹೊರಡಬೇಕು. ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ, ಇನ್ನೂ ಡಿಮಾರ್ಟ್ ಹೋಗಬೇಕು. ಹೋಗ್ಬೇಕಾದ್ರೆ ಸ್ವಲ್ಪ ಮನೆಗೆ ಬೇಕಾಗಿರೋ ದಿನಸಿ ಎಲ್ಲ ತೊಗೊಂಡು ಹೋಗಬೇಕು. ಯೂಶ್ವಲಿ ಮೊದಲಾದರೆ ಒಂದು ಎರಡು ತಿಂಗಳು, ಮೂರು ತಿಂಗಳು ಅಥವಾ ತಿಂಗಳಿಗಾದರೂ ಹೋಗ್ತಾ ಇರ್ತಿದ್ವಿ. ಬಟ್ ಸಿಕ್ಸ್ ಮಂತ್ಸ್ ಆಗಿ ಸೆವೆನ್ ಮಂತ್ಸ್ ಆಗ್ತಾ ಇದೆ, ಇವಾಗ ಹೋಗ್ತಾ ಇದ್ದೀವಿ. ಯಾ ಒಂದು ಸ್ವಲ್ಪ ಶಾಪಿಂಗ್ ಪರ್ಚೇಸ್ ಅಂತ ಮುಗಿಸ್ಕೊಂಡು ಹೊರಡಬೇಕು.
ಓಕೆ, ಇವಾಗ ಕೆಳಗಡೆ ಹೋಗಿ ದೀಪ ಹಚ್ಬಿಟ್ಟು ಬರೋಣ. ನಾನು ನಿಂಬೆ ಹಣ್ಣಿನಿಂದ ದೀಪ ಎರಡು ಮಾಡ್ಕೊಂಡಿದ್ದೀನಿ. ನಿಂಬೆಹಣ್ಣಿನ ದೀಪ ಯಾ ಯಾಕೆ ಹಚ್ಚೋದಕ್ಕೆ ಅಂತ ಅಂದ್ಕೊಂಡೆ ಅಂದರೆ, ಒಂದು ಒಳ್ಳೆಯದು, ಮತ್ತು ಅದು ಹಚ್ಬಿಟ್ಟು ಬಂದಮೇಲೆ ಅದು ಅಲ್ಲೇ ಮಣ್ಣಲ್ಲೇ ಕೊಳ್ತೋಗುತ್ತೆ, ಕರ್ಗೋಗುತ್ತೆ, ಗೊಬ್ಬರ ಆಗುತ್ತೆ ಅಲ್ವಾ. ಸೊ ಹಾಗಾಗಿ ನೋಡ್ಬೋದು ಇಲ್ಲಿ. ಮತ್ತು ಮನೇಲಿ ಪೂಜೆ ಕೂಡ ಮಾಡಿದ್ದೆ. ಈಗ ನಾವು ಹೊರಡ್ತಾ ಇದ್ದೀವಿ. ನಂದು ಬಂದು ಆವಾಗಲೇ ಕಾರೆಲ್ಲ ತೊಳೆದು ವಾಶ್ ಮಾಡಿದರು, ಮತ್ತು ಕಾರ್ಗೂ ಎಲ್ಲ ಪೂಜೆ ಮಾಡಿದೆ. ಅಮಾವಾಸ್ಯೆ ಇತ್ತು ಅಲ್ವಾ, ಸೊ ಮೊದಲೇ ಸತಿ ಹೊಸ ಕಾರ್ನ ನಮ್ಮ ಊರಿಗೆ ತೊಗೊಂಡು ಹೋಗ್ತಾ ಇರೋದು. ಹಾಗೆ ನಮ್ಮ ತುಳಸಿ, ಅಯ್ಯೋ ತುಳಸಿ ತುಳಸಿ ಅನ್ನೋಂಗೆ ಆಗುತ್ತಲ್ಲ, ಕಳಸಕ್ಕಿಟ್ಟಿದ್ದು ತೆಂಗಿನಕಾಯಿ ಗಿಡ ಬೆಳೆದಿತ್ತಲ್ವ, ಅದನ್ನು ನಮ್ಮ ತೋಟದಲ್ಲಿ ಹಾಕೋದಕ್ಕೆ ಅಂತ ತೊಗೊಂಡ್ವಿ. ಮತ್ತು ಅಲ್ಲಿಂದ ಡೈರೆಕ್ಟ್ ಡಿಮಾರ್ಟ್ ಹೋದ್ವಿ. ಆಲ್ರೆಡಿ ಟೈಮ್ ತುಂಬ ಆಗಿತ್ತು. ನಾವು ಎಂಟು ಗಂಟೆ ಹೊತ್ತಿಗೆ ಮನೆ ಬಿಡೋಣ ಅಂದ್ಕೊಂಡ್ವಿ, ಬಟ್ ಒಂಬತ್ತು ಗಂಟೆ ಆಯಿತು. ಡಿಮಾರ್ಟಲ್ಲಿ ಶಾಪಿಂಗ್ ಎಲ್ಲ ಬೇಗ ಬೇಗ ಮಾಡಿಕೊಂಡು ವೀಡಿಯೋ ಮಾಡೋಕ್ಕೂ ಆಗಲಿಲ್ಲ. ಬೇಗ ಬೇಗ ಶಾಪ್ ಮಾಡಿದ್ವಿ. ಊರಿಗೆ ಅತ್ತೆ ಮಾ ಅತ್ತೆ ಹತ್ರ ಫೋನ್ ಮಾಡಿ ಕೇಳಿದ್ದೆ ಏನೆಲ್ಲ ಬೇಕಾಗುತ್ತೆ ಅಂತ. ಸೊ ಅವ್ರಿಗೆಲ್ಲ ಏನೇನು ಬೇಕು ಮನೆಗೆ ಅದೆಲ್ಲವನ್ನೂ ತೊಗೊಂಡ್ವಿ. ನಾವು ಯಾರಾದರೂ ನಾ ಹೋದಾಗ ಊರಿಗೆ ಈ ಥರ ತೊಗೊಂಡು ಹೋಗ್ತಾ ಇರ್ತೀವಿ. ಆವಾಗ ಮೊದಲೆಲ್ಲ ಆದರೆ ತಿಂಗಳು ತಿಂಗಳು ಹೋಗ್ತಾ ಇದ್ವಿ, ಬಟ್ ಈಗ ಸ್ವಲ್ಪ ಲೇಟ್, ಅಂದರೆ ಆರು ಏಳು ತಿಂಗಳಾಗ್ತಾ ಬಂತು. ಆ್ಯಂಡ್ ಇಲ್ಲೇ ಊಟ ಮಾಡಿಕೊಂಡು ಹೋಗೋಣ ಅಂತ ಅಂದ್ಕೊಂಡ್ವಿ. ಸರಿ ಅಂತ ಅಂದ್ಬಿಟ್ಟು ಆನ್ the way ಹೋಗಬೇಕಾದ್ರೆ ಬೇಗ ತಿನ್ಕೊಂಡು ಅಲ್ಲಿಂದ ಮತ್ತೆ ಒಂದು ಮಿಸ್ ಮಾಡಿಬಿಟ್ಟಿದ್ವಿ. ಮನೆ ಹತ್ರ ಬಂದ್ವಿ, ಮನೆ ಹತ್ರ ಮತ್ತೆ ಬರಬೇಕಾಯಿತು. ಏನಕ್ಕಪ್ಪ ಅಂತ ಅಂದರೆ, ನಾನು ಮನೇಲಿ ಅತ್ ಅತ್ತೆ ಯೂಸ್ ಮಾಡ್ತಾ ಇದ್ದಿದ್ದು ಗ್ಯಾಸ್ ಗ್ಯಾಸ್ ಸ್ಟವ್ ಅದು ಚೆನ್ನಾಗಿರಲಿಲ್ಲ. ಹಾಗಾಗಿ ಒಂದು ಗ್ಯಾಸ್ ಸ್ಟವ್ ತರಿಸಿ ಇಟ್ಟಿದ್ದೆ. ಅದನ್ನು ಇಟ್ಕೊಳ್ಳೋದನ್ನೇ ಮರ್ತೋಗ್ಬಿಟ್ಟಿದ್ದೆ ಅಂತ ಅಂದ್ಬಿಟ್ಟು ಮತ್ತೆ ಮನೆ ಹತ್ರ ಬಂದು ಆ ಗ್ಯಾಸ್ ಸ್ಟವ್ನು ತೊಗೊಂಡು ಮತ್ತೆ ವಾಪಸ್ ನಾವು ಹೊರಟಿದ್ದಾಯಿತು. ಆಲ್ಮೋಸ್ಟ್ ನಾವು ಮನೆ ಬಿಡೋ ಅಷ್ಟೊತ್ತಿಗೆ ಹತ್ತು ಗಂಟೆ ಆಗಿತ್ತು ಆಯಿತಾ.
ಡಬಲ್ ಡಬಲ್ ಕೆಲಸ ಮಾಡಿದ್ದಾಯಿತು ಅಂತ ಮಾತಾಡಿಕೊಂಡು ಮತ್ತೆ ಹೊರಟ್ವಿ.
ಆನ್ the way ಹೋಗಬೇಕಾದ್ರೆ ನಮಗೆ ಚಿಕ್ಕಮದುರೆ ಹತ್ತಿರ ಇದೆ ಆಯಿತಾ. ಅವತ್ತಿನ ದಿನ ಲಕ್ಷ ದೀಪೋತ್ಸವ ಇದ್ದಿದ್ದರಿಂದ ಚಿಕ್ಕಮದುರೆನಲ್ಲೂ ಕೂಡ ದೀಪಗಳನ್ನು ಹಚ್ಚಿದ್ರು. ಒಂಥರ ತುಂಬ ಪಾಸಿಟಿವ್ ಅಂತಲೇ ಅನ್ನಿಸ್ತು. ಖುಷಿ, ಚಿಕ್ಕ ಚಿಕ್ಕ ವಿಚಾರಗಳನ್ನು ನಮ್ಮ ಲೈಫಲ್ಲಿ ನಾವು ಅದನ್ನು ಫೀಲ್ ಮಾಡಬೇಕಂತೆ, ಎಕ್ಸ್ಪೀರಿಯನ್ಸ್ ಮಾಡಬೇಕಂತೆ, ಅದು ಖುಷಿ ಅನಿಸುತ್ತೆ. ಆ್ಯಂಡ್ ವಾತಾವರಣ ಕೂಡ ತುಂಬಾ ತಣ್ಣಗಿದ್ದಿದ್ದರಿಂದ ನಾನು ನಂದು ಆರಾಮಾಗಿ ಮಾತಾಡಿಕೊಂಡು, ಹಾಗೆ ನಾದು ಏನೇನೋ ಮಾತಾಡ್ತಾ ಇದ್ಲು, ಅವಳಿಗೂ ತಲೆ ತಿಂತಾಳೆ ಅಂತ ಅಂದ್ಕೊಂಡು ಕಾಲು ಎಳ್ಕೊಂಡು ಅಂತೂ ಇಂತೂ ನೋಡೋ ಅಷ್ಟೊತ್ತಿಗೆ ಊರಿಗೆ ರೀಚ್ ಆದ್ವಿ. ಇವಾಗ ನಮ್ಮ ಊರೊಳಗಡೆ ಬರ್ತಾ ಇದ್ದೀವಿ. ಆರೇಳು ತಿಂಗಳ ನಂತರ ನಮ್ಮ ಹೊಸ ಕಾರಲ್ಲಿ ನಾವು ಊರಿಗೆ ಹೋಗ್ತಾ ಇರೋದು. ಲೈಫ್ ಅಂತ ಅನ್ನೋದು ಯಾವಾಗ ಹೇಗೆಲ್ಲ ಚೇಂಜಸ್ ಆಗ್ತಾ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ, ಅನ್ಎಕ್ಸ್ಪೆಕ್ಟೆಡ್. ಬಟ್ ಅದು ಹೇಗೆ ಬರುತ್ತೆ ಅದನ್ನು ಹಾಗೆ ಕಾಮಾಗಿ ತೊಗೊಂಡು ಹೋಗಬೇಕು. ಆ್ಯಂಡ್ ಅತ್ತೆ ಅಂತೂ ನಾನು ಫೋನ್ ಮಾಡಿದ್ನಲ್ವ, ಬಂದು ಕಾಯ್ತಾ ಇದ್ರು. ಸೊ ಅವ್ರಿಗೊಂಥರ ಖುಷಿ, ಏಕೆಂದರೆ ಆರೇಳು ತಿಂಗಳಾದ್ಮೇಲೆ ನಾವು ಮನೆಗೆ ಹೋಗ್ತಾ ಇದ್ದೀವಿ ಅಂತ. ನನಗೂ ಅಷ್ಟೇ ತುಂಬ ಖುಷಿ ಅನ್ನಿಸ್ತು. ಹೋಗಿದ್ದ ತಕ್ಷಣ ಫಸ್ಟು ಮಲಗಬೇಕಂತ. ಯೂಶ್ವಲಿ ಊರಿಗೆ ಹೋದಾಗ ನಂದು ಕೆಳಗಡೆ ಹಾಸಿಗೆ ಹಾಕ್ ಹಾಸ್ಕೊಡ್ತಾರೆ. ನನ್ನೊಂದು ಹಾಸಿಗೆ ಹಾಸ್ಕೊಡಿ, ನಿದ್ದೆ ಬರ್ತಾ ಇದೆ, ಮಲಗಣ ಮಲಗಣ ಅಂತ. ಅದೊಂಥರ ಕೆಳಗಡೆ ಮಲ್ಕೊಳ್ಳೋದು ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಅತ್ತೆ ಅವ್ರ ಹಳೆ ಸೀರೆಲಿ, ಅವಾಗೆಲ್ಲ ನಮ್ಮ ಅಜ್ಜಿ ಅವರೆಲ್ಲರೂ ಎಲ್ಲ ಈಗಲೂ ಹೊಲಿತಾರೆ, ಬಟ್ ಅದೊಂಥರ ಚಂದ ಅಲ್ವಾ ನೆಲದ ಮೇಲೆ ಹಾಸಿಗೆನಲ್ಲಿ ಕೌದಿ ಹಾಕ್ಕೊಂಡು ಮಲಗೋದು. ನೆಕ್ಸ್ಟ್ ಡೇ ಮಾರ್ನಿಂಗ್ ನೋಡ್ಬೋದು ಯಾವ ಥರ ಕಾಣಿಸ್ತಾ ಇದೆ ನಮ್ಮ ಊರು ಅಂತ. ಊರಿಗೆ ಹೋಗಿದ್ದ ತಕ್ಷಣ ನೆಕ್ಸ್ಟ್ ಡೇ ನಂದು ಕಾರ್ನ ನೀಟಾಗಿ ವಾಶ್ ಮಾಡಿಬಿಡ್ಬೇಕು ಅಂತ ಅವರು ವಾಶ್ ಮಾಡ್ತಾಯಿದ್ರು. ಸೊ ನಾನು ಸ್ನಾನ, ನಾದು ಸ್ನಾನ ಎಲ್ಲ ಆಯಿತು. ಆ್ಯಂಡ್ ಫೈನಲ್ ನಂದು ಸ್ನಾನ ಮಾಡಬೇಕು. ಸೊ ಅದಾದಮೇಲೆ ನಾವು ಟೆಂಪಲ್ ರನ್ ಮಾಡಬೇಕು. ಯಾವ್ಯಾವ ದೇವಸ್ಥಾನಕ್ಕೆ ನಮ್ಮ ಮನೆ ದೇವ್ರ ದೇ ದೇವಸ್ಥಾನಕ್ಕೆ ಹೋಗಿದ್ವಿ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ನೋಡಿ ವೆಯ್ಟ್ ಮಾಡ್ತಾಯಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.